ಶಿಕ್ಷಣ ಕ್ಷೇತ್ರದಲ್ಲಿ ರಾಜಕೀಯ ಮಾಡುತ್ತಿರುವ ಬಿ ಒ ಅಧಿಕಾರಿ ಅವರಿಗೆ, ರಾಷ್ಟ್ರೀಯ ಹಬ್ಬಗಳಿಗೆ ತಡೆ ನೀಡತಕ್ಕಂಥ ಬಿ ಒ ಮೇಡಮ್ ಅವರಿಗೆ ಬೇಕೇ ಬೇಕು. ಪಾಲಕರ ಪರಿಷತ್ತಿಗೆ ಅವಮಾನ ಮಾಡಿರ್ತಕ್ಕಂತಹ ಬಿ ಒ ಮೇಡಮ್ ಅವರಿಗೆ, ಪಾಟೀಲ್ ಅವರಿಗೆ, ಪ್ರಜಾಪ್ರಭುತ್ವ ವಿರೋಧಿ ಸುನೀಲ್ ಪಾಟೀಲ್ ಅವರಿಗೆ, ಪಾಲಕರ ಪರಿಷತ್ತಿಗೆ ಅವಮಾನ ಮಾಡಿರ್ತಕ್ಕಂಥ ಸುನೀಲ್ ಪಾಟೀಲ್ ಅವರಿಗೆ, ರಾಜಕೀಯ ಶಿಕ್ಷಣ ಕ್ಷೇತ್ರದಲ್ಲಿ ರಾಜಕೀಯ ಮಾಡುತ್ತಿರುವ ಬಿ ಒ ಅಧಿಕಾರಿ ಅವರಿಗೆ, ಶಿಕ್ಷಣ ಕ್ಷೇತ್ರವನ್ನು ಹಾಳು ಮಾಡುತ್ತಿರುವ ಬಿ ಒ ಅಧಿಕಾರಿ ಮೇಡಮ್ರವರಿಗೆ, ಶಿಕ್ಷಣ ಕ್ಷೇತ್ರದಲ್ಲಿ ಹಸ್ತಕ್ಷೇಪ ಮಾಡುತ್ತಿರುವ ರಾಜಕೀಯ ವ್ಯಕ್ತಿಗಳಿಗೆ, ಘನ ಸರ್ಕಾರದ ಮುಖ್ಯ ಮಾನ್ಯ ಮಂತ್ರಿಗಳು, ಸಚಿವರು ರಾಜಕೀಯ ಕ್ಷೇತ್ರದಲ್ಲಿ ಶಿಕ್ಷಣ.
ಸ್ವಲ್ಪ ಬರ್ರಿ, ಕ್ಯಾಮ್ರಾ ಐತಿ. ಬಚಾವ್.
ಸರ್, ನಾವು ಇವತ್ತಿನ ದಿವಸ ಮುಷ್ಕರ ಹಮ್ಮಿಕೊಂಡಿರೋ ವಿಷಯ ಏನಪ್ಪಾ ಅಂದ್ರೆ, ನಮ್ಮ ಸರ್ಕಾರಿ ಎಂ ಪಿ ಎಸ್ ಮತ್ತು ಕೆ ಜಿ ಎಸ್ ಶಾಲೆ ಸವನಹಳ್ಳಿಯ ಎಸ್ ಡಿ ಎಂ ಸಿಗಳ ರಚನೆ ಎರಡು ಸಾವಿರದ ಇಪ್ಪತ್ತ್ಮೂರರ ಮಾರ್ಚ್ನಲ್ಲೇ ರಚನೆಯಾಗಿದ್ದು, ಮೂರು ಸಭೆಗಳು ಕಾನೂನುಬದ್ಧವಾಗಿ ರಚನೆಯಾಗಿರ್ತಕ್ಕಂಥದ್ದು, ಚುನಾವಣೆ ಮೂಲಕ ಪಾಲಕರ ಆಯ್ಕೆ ಮಾಡಿರ್ತಕ್ಕಂಥ ಕಮಿಟಿಗಳು ಎರಡು ಶಾಲೆಗೆ ಆಗ್ಯಾವ್ರಿ. ಆ ಒಂದು ಕಮಿಟಿಗಳನ್ನು ಅಧಿಕಾರವನ್ನು ಹತ್ತಿಕ್ಕುವ ಸಲುವಾಗಿ ಬಿ ಒ ಮೇಡಮ್ರವರಿಗೆ ರಾಜಕೀಯ ವ್ಯಕ್ತಿಗಳ ಒಂದು ಒತ್ತಡದಿಂದ ಬಿ ಒ ಮೇಡಮ್ರವರು ತಾತ್ಕಾಲಿಕವಾಗಿ ತಡೆ ಹಿಡಿಯಲಾಗಿದೆ ಅನ್ನುವ ಒಂದು ಆದೇಶವನ್ನು ಹದಿನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಆದೇಶ ಮಾಡಿದ್ರಿ.
ಒತ್ತಡದಿಂದ
ಅಂದ್ರೆ ಮರುದಿವ್ಸ ಧ್ವಜಾರೋಹಣ ಇತ್ರಿ ಆಗಸ್ಟ್ ಹದಿನೈದು, ಅದನ್ನು ತಡಿಬೇಕಾಗಿತ್ತು ಅವ್ರಿಗೆ. ಆದ್ರಿಂದ ಆ ಒಂದು ಆದೇಶವನ್ನ ಮಾಡಿದ್ರು. ಆ ಆದೇಶವನ್ನ ನಾವು ಪ್ರಶ್ನಿಸಿ ಬಂದು ಮನವಿ ಕೊಟ್ಟೆವು, ಇಲ್ರಿ ಹಿಂಗೆ ಮಾಡೋದು ತಪ್ಪಾಗ್ತದ, ನೀವು ಅದನ್ನ ಪರಿಶೀಲನೆ ಮಾಡಿ ಯೋಗ್ಯ ಇದ್ರೆ ಮಾಡ್ರಿ, ಇಲ್ಲಾಂದ್ರೆ ರದ್ದುಪಡಿಸ್ರಿ ಅಂತ ಹೇಳಿದೆವು. ಮೇಡಮ್ ಅವ್ರು ಆಯ್ತು ರೀ ಪರಿಶೀಲನೆ ಮಾಡ್ತಿ ಅಂದ ಆಗಸ್ಟಿಂದ ಮತ್ತೆ ಜನವರಿವರೆಗೂ ಸುಮ್ಮನೆ ಕೂತ್ರಿ. ಮತ್ತೊಂದು ದಿನ ಬಂದು ಇಲ್ಲ ಮೇಡಮ್ ಅವ್ರು ಏನು ಮಾಡಿದ್ರಿ, ಆರು ತಿಂಗಳಾಯ್ತು ಅಂತ ಕೇಳಿದೆವು. ಅವ್ರು ಮೇಡಮ್ ಅವ್ರು ಏನು ಹೇಳಿದ್ರಿ, ಇಲ್ರಿ ಅದು ಇನ್ನೂ ಏನೂ ಮಾಡೋಕ್ಕಾಗಿಲ್ಲ, ನಿಮ್ದೊಂದು ಶಾಲೆ ಅದ ನಮಗತ್ತು. ಒಂದು ಶಾಲೆ ನಿಭಾಯಿಸ್ಲಿಕ್ಕೆ ಆಗದವರು ಇಡೀ ಶಿಕ್ಷಣ ಕ್ಷೇತ್ರ ತಾಲೂಕಾ ಹೆಂಗೆ ನಿಭಾಯಿಸ್ತಾರ ಇವರು ಅನ್ನೋ ಸಂಶಯ ನಮಗೆ. ಆದ್ರಿಂದ ದಯವಿಟ್ಟು ಮೇಡಮ್ ಅವರ ನೀವು ರಾಜಕೀಯ ವಿಚಾರ ಮಾಡಕ್ಕೆ ಹೋಗ್ಬೇಡ್ರಿ. ಇದು ಏನೈತಿ, ಪಾಲಕರ ಸಭೆ ಒಳಗೆ ಕಾನೂನು ನಿಯ ಕಾನೂನುಬದ್ಧವಾಗಿ ರಚನೆ ಆಗ್ಯದ ಬೈಲಾ ಪ್ರಕಾರ, ಅದಕ್ಕೆ ಅನುಮೋದನೆ ಕೊಡ್ರಿ ಅಂತ ಕೇಳಿದೆವು. ಅವ್ರು ಅದಕ್ಕೆ ಮತ್ತೆ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರನ್ನ ಮತ್ತು ಬಿ ಒ ಮೇಡಮ್ ಅವ್ರನ್ನ ಮತ್ತು ಕೆಲವೊಂದು ಇವು ಇವ್ರನ್ನ ಕರೆಸ್ಕೊಂಡು ಎಮ್ ಎಲ್ ಸಿ ಅವರ ಸಮ್ಮುಖದೊಳಗೆ ಮತ್ತೊಂದು ಲೆಟರ್ ಸಹಿ ಮಾಡಿಸ್ಕೊಂಡು ಈಗ ಮತ್ತೆ ತಾತ್ಕಾಲಿಕ ತಡೆ ನೀಡೇವು, ಅದು ನೀಡೇವು, ಇದು ನೀಡೇವು ಅಂತ ಹೇಳ್ತಾರೆ. ಅಂದ್ರೆ ಇವ್ರ ಉದ್ದೇಶ ಏನು? ಕಾನೂನಕ್ಕೆ ಈ ಪ್ರಜಾಪ್ರಭುತ್ವ ಅಡಿಯಲ್ಲಿ ನಿರ್ಮಾಣವಾಗಿರ್ತಕ್ಕಂತಹ ಈ ಒಂದು bylaw S D M C ಬೈಲಾವನ್ನ ಅವ್ರು ಗೌರವಿಸ್ತಾ ಇಲ್ಲ ಅಂದ್ರೆ ಇವರು ಪ್ರಜಾಪ್ರಭುತ್ವ ವಿರೋಧಿ, ಕಾನೂನು ವಿರೋಧಿ ಮತ್ತು ಸಂವಿಧಾನ ವಿರೋಧಿ ಧೋರಣೆಯನ್ನು ಇವರು ಅನು ಅನುಸರಿಸ್ತಾ ಇದ್ದಾರೆ. ರಾಜಕೀಯ ವ್ಯಕ್ತಿಗಳ ಮಾತು ಕೇಳಿ ದಯವಿಟ್ಟು ನಾವು ಮನವಿ ಮಾಡ್ಕೊಳ್ಳೋದಿಷ್ಟ, ಇಲ್ಲಿ ಇರ್ತಕ್ಕಂತಹ ಭೂದಾನಿಗಳಿರಲಿ ಮತ್ತು ಪಾಲಕರಿರಲಿ ಪೋಷಕರಿರಲಿ ಬಂದು ಆಗಮಿಸಿರ್ತಕ್ಕಂತಹ ಉದ್ದೇಶ ಈ ಶಾಲೆ ಒಳಗೆ ರಾಜಕೀಯ ಬರ್ಸೋದು ಬೇಡ, ಶಾಲೆಗಳು ಮುಕ್ತವಾಗಿರಲಿ, ಸಮುದಾಯ ಮತ್ತು ಮಕ್ಕಳು ಶಿಕ್ಷಕರು ಒಂದು ಅನ್ಯೋನ್ಯತೆಯಿಂದ ಶಿಕ್ಷಣವನ್ನು ಬೆಳೆಸೋ ಉದ್ದೇಶದಿಂದ ನಾವು ಈ ಮನವಿ ಕೊಡಕ್ಕೆ ಬಂದೆವು. ದಯವಿಟ್ಟು ಈ ಮನವಿಯನ್ನ ಪುರಸ್ಕರಿಸುವಂತೆ ಬಿ ಒ ಮೇಡಮ್ ಅವರಿಗೆ ಮನವಿ ಮಾಡ್ಕೋತೇವು. ಈ ಒಂದು ಮನವಿಯನ್ನು ಪುರಸ್ಕರಿಸಿ ಈ ಎರಡು ಎಸ್ ಡಿ ಎಂ ಸಿಗಳಿಗೆ ಅನುಮೋದನೆ ನೀಡಬೇಕೆಂದು ನಾನು ಅವರಲ್ಲಿ ಕಳಕಳಿಯ ಮನವಿ ಮಾಡ್ಕೋತಾ ಇದ್ದೇನೆ.
ನಿಮ್ಮ ಹೆಸರು ಹೇಳ್ರಿ.
ಧನ್ಯವಾದ. ಶಿವರಾಯ್ ಬಿದ್ರಿ, ಸವನಹಳ್ಳಿ.
ಹೆಸರು ಹೇಳ್ರಿ. ಇನ್ನೊಂದ್ಸತಿ ಹೇಳ್ರಿ. ಇನ್ನೊಮ್ಮೆ ಹೇಳಿ.
ಶಿವರಾಯ್ ಬಿದ್ರಿ, ಸವನಹಳ್ಳಿ.
ಇಲ್ಲ ಸರ, ಈಗ ಅದು ಬ್ಯಾಡ, ಮಾತಾಡೋದು ಬೇಡ ಸರ್.
ಎಂಟು ತಿಂಗಳಾತ್ರಿ, ಹೆಂಗ್ರಿ ಸರ್?
ಈಗ ನಮಗಂತೂ ನೋಡ್ರಿ, ಹಿರಿಯ ಅಧಿಕಾರಿಗಳು ಇಲ್ಲ.
ಅಲ್ಲ ಸರಿ ಸರ, ನೀವು ಒಪ್ತಿಲ್ಲ ಸರ್.
ನೀವು ಅರ್ಜಿ ಏನಿದ್ದದ್ದು ಕೊಡಿ ಸರ, ನಮ್ಮ ಜಿಲ್ಲಾಧಿಕಾರಿಗಳು ನಾವು ಕೊಡ್ತೇವೆ.
ಕೊಟ್ಟಿವ್ರಿ ಸರ, ಕೊಟ್ಟಿವ್ರಿ ಸರ, ಕೊಟ್ಟಿವ್ರಿ. ನಮ್ಮ ಲಿಸ್ಟ್ ಕೊಟ್ಟು ಕಳಿಸ್ಬಿಡ್ರಿ, ನಾವು ಬೇರೆ ರಗಡ.
ಗೌರವ ಇರ್ಲಿಲ್ಲ ಅಂದ್ರ ನಿಮ್ಮದೇ ಆದಂತ ಆಸ್ತಿ ಕೊಟ್ಟು ಸವನಹಳ್ಳಿ ಒಳಗೆ ಶಿಕ್ಷಣ ಸಂಸ್ಥೆ ಕಟ್ಟಿಸಿ ನಿಮ್ಮದೇ ಆದಂತ ಆಡಳಿತ ಮಾಡಿ. ಇದು ಮಾಡ್ತಕ್ಕಂಥದ್ದು ರಾಜಕೀಯನ ಮಾಡೋದಾದ್ರೆ ಇದನ್ನ ಮಾಡ್ರಿ, ಇಲ್ಲ ಸರ್ಕಾರದ ಶಿಕ್ಷಣ ಸಂಸ್ಥೆಗಳನ್ನ, ಸರ್ಕಾರಿ ಶಾಲೆಗಳನ್ನ ಮತ್ತು ಸಮುದಾಯ ಮತ್ತು ಶಿಕ್ಷಣವನ್ನು ಎರಡೂ ಕೂಡಿಸ್ಬೇಕು. ನಿಜವಾದ ಕಾಳಜಿ ನಿಮ್ಮ ಹತ್ರ ಇದ್ರ ಇದಕ್ಕೆ ಈ ಎಸ್ ಡಿ ಎಂ ಸಿಗಳಿಗೆ ಅನುಮೋದನೆ ಕೊಟ್ಟು ಇವನ್ನ ಊರ್ಜಿತಗೊಳಿಸ್ರಿ, ಇಲ್ಲಾಂದ್ರೆ ಒಟ್ಟು ರದ್ದುಪಡಿಸಿ ನಿಮ್ಮದೇ ಅಂತ ರಾಜಕೀಯ ಆಡಳಿತ ಮಾಡ್ರಿ.
ಮಾಡ್ಕೊತ ಹೋಗ್ರಿ.
ಅಧಿಕಾರಿ ಮೇಡಮ್ ಅವ್ರಿಗೆ ಹೇಳ್ತೀನಿ ಸರ್, ಮನವಿ ನಾವು ಬಿ ಒ ಮೇಡಮ್ ಅವ್ರಿಗೆ ಹೇಳ್ತೀವಿ, ಮೇಡಮ್ ಅವರ ನಿಮಗೆ ವಿನಯಪೂರ್ವಕವಾಗಿ ಗೌರವಪೂರ್ವಕವಾಗಿ ಕೇಳ್ಕೊತೇವು.
ಅದಕ್ಕೆ ನಾವು ರೆಡಿ ಇದೀವಿ.
ನೀವು ಒಂದು ವೇಳೆ ರಾಜಕೀಯ ಪ್ರೇರಿತವಾಗಿ ನೌಕರಿ ಮಾಡೋದಾದ್ರೆ ದಯವಿಟ್ಟು ಸರ್ಕಾರಿ ವೇತನವನ್ನು ಪಡೆಯದೆ ಅವರು ನಿಮ್ಮ ಯಾರಿಗೆ ಪ್ರೇರೇಪಣೆ ಮಾಡ್ತಾರ ಅವ್ರ ಸಂಸ್ಥೆಗಳ ರಗಡದಾವು, ಅಲ್ಲಿ ಹೋಗಿ ನೌಕರಿ ಮಾಡ್ರಿ. ದಯವಿಟ್ಟು ತಮ್ಮಲ್ಲಿ ಮನವಿ ಮಾಡ್ಕೋತೀನಿ. ಯಾಕಂದ್ರೆ ಯಾರು ತ್ರಾಸ ಆಗ್ಲಾರ್ದೆ ಯಾರು ಬರೋದಿಲ್ಲ ಸರ್.
ಬರ್ರಿ ಬರ್ರಿ, ಇಲ್ಲೇ ಅದಾರ.
ಸರ್, ಒಂದೇಟ್ ಒಂದೇಟ್ ಸರ್, ಒಂದೇಟ್
ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಸರಿ ಬರ್ರಿ ಬರ್ರಿ ಬರ್ರಿ.
ಮುಂದ್ ಬಾ ಇಲ್ಲಿ ಹೇಳ್ತೀನಿ.
ಸರ್ ನಮ್ಮದು ಕೇಳ
ಮುಂದ್ ಬರ್ರಿ.
ಬರ್ತೀನಿ ಸರ್.